ಇರಬೇಕು. ಇಲ್ಲಿ ನಡೆದಂತ ಒಂದು ಫ್ಯಾಕ್ಟರಿಗಳ ಮಾಲಕರು ಯಾರದಾರಲ್ಲ, ಅವ್ರಿಗೂ ಅರ್ಥ ಆಗ್ಬೇಕು ಅನ್ನುವಂತ ಮಾತನ್ನ ನಾ ಹೇಳ್ತೀನಿ. ಬಹಳ ಕಮ್ಮಿ ರೇಟ್ ಕೇಳಿರಿ ನೀವು, 3500. ಯಾಕಂದ್ರೆ ನಾನು ಲೆಕ್ಕ ನೋಡಿದೆ, ಒಬ್ರು ಹೇಳಿದ್ರು ಪಂಡಿತರು, ಬರೇ ನೀವು ಕಬ್ಬ ಕೊಡ್ತೀರಿ ಅಂದ್ರೆ ಕಬ್ಬಿನಿಂದ ಏನೇನು ಉತ್ಪಾದನೆ ಫ್ಯಾಕ್ಟರಿ ಅವ್ರು ಮಾಡ್ತಾರ. ಇವತ್ತ ಸರಾಯಿ ತಯಾರು ಮಾಡ್ತಾರ, ಇವತ್ತ ವಿದ್ಯುತ್ ತಯಾರು ಮಾಡ್ತಾರ, ಅದ್ರಾಗಿದ್ದಂತ ಕಸವನ್ನು ಕೂಡ ಮಾರಿ ದುಡ್ಡು ಗಳಿಸ್ತಾರ, ಗುಟ್ಟು ತಗೊಂಡ್ತಾರ. ಇಂಥವೆಲ್ಲ ಫೈದೆ ಇದ್ದಾಗ ರೈತರಿಗೆ ಒಂದು 500 ಹೆಚ್ಚು ಕೊಟ್ರೆ ಇನ್ನು ನಿಮ್ಗೇನ್ ಕೆಡ್ತೈತಿ ಅನ್ನುವಂತ ಎಚ್ಚರಿಕೆಯನ್ನ ನಾವು ಕೊಡ್ತೀವಿ. 4000 ಕೇಳಬೇಕಾಗಿತ್ತು, 3500 ಕೇಳಿರಿ, 3500 ನೀವು ಕೊಡಬೇಕು. ಕೊಡಲಿಲ್ಲ ಅಂದ್ರೆ ಈ ಹೋರಾಟ ನಿಲ್ಲಂಗಿಲ್ಲ. ನಾವು ಸರ್ಕಾರದ ಮೇಲೆ, ಫ್ಯಾಕ್ಟರಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇಲ್ಲ. ನಿಮಗೆ ಅಂಜಸಿ ರೊಕ್ಕ ತಗೊಳಕಿಲ್ಲ ಗೊತ್ತಿಲ್ಲ. ನಾವು ದುಡಿದೀವು, ದುಡಿದು ನಿಮ್ಗೆ ಕೊಡ್ತೀವೋ, ನೀವು ಅದರ ಫೈದೆ ತಿಂತೀರಿ, ಅದ್ರಾಗ ನಮ್ಗೊಂದ್ ಸ್ವಲ್ಪ ಕೊಡ್ರಪ್ಪ ಅಂತ ಕೇಳಾಕತ್ತೀವಿ. ನೀವು ಕಬ್ಬ ಬೆಳೀಲಿಲ್ಲ ಅಂದ್ರೆ ನಿಮ್ ಫ್ಯಾಕ್ಟ್ರಿ ನಡೀತಾವೇನ? ನಿಮ್ಮ ಫ್ಯಾಕ್ಟ್ರಿ ನಡೀಲಿಲ್ಲ ಅಂದ್ರೆ ನಿಮಗೆ ಫೈದೆ ಸಿಗತ್ತೇನ? ಸಿಗಂಗಿಲ್ಲ. ಅದರಂತೆ ನೀವು ನಿಮ್ಗೆ ಸಿಗುವಂತ ಒಂದು ಹೆಚ್ಚಿನ ಫೈದೆದೊಳಗ ರೈತರಿಗೆ ಮೂರುವರೆ ಎಲ್ಲ 4000 ರೂಪಾಯಿ ಕೊಡ್ಬೇಕಂತ ಹೇಳಿ ನಾವು ಒತ್ತಾಯನ್ನ ಮಾಡ್ತೀನಿ, ಸರ್ಕಾರಕ್ಕೆ ಮಾಡ್ತೀನಿ. ಆಮೇಲೆ ಮೊನ್ನೆ ಒಂದು ತೀರ್ಮಾನ ತಗೊಂಡ್ರು ರಾಜ್ಯ ಸರ್ಕಾರದವರು, ರೈತರ ಒಂದೇ ಒಂದೇ ನಮೂನೆ ಎಲ್ಲರಿಗೂ ಸೇರಿಸಿ ಯಾರ್ಯಾರ್ದು ಯಾವ ಭಾಗನಾಗ ಏನೇನ್ ಸಮಸ್ಯೆ ಐತಿ, ಬೇರೆ ಬೇರೆ ಇರ್ತಾವ. ಆ ಜಿಲ್ಲಾದವ್ರಿಗಿದ್ದ ಸಮಸ್ಯೆ ನಮ್ ಜಿಲ್ಲಾದಾಗ ಇರಂಗಿಲ್ಲ, ನಮ್ ಜಿಲ್ಲಾದಾಗ ಇದ್ದಿದ್ದ ಸಮಸ್ಯೆ ಇನ್ನೊಂದ್ ಕಡೆ ಇರಂಗಿಲ್ಲ. ಅದಕ್ಕೆ ಎಲ್ಲಾ ಭಾಗದ ರೈತರನ್ನ ಸೇರಿಸಿ ಎಲ್ಲರ ಅಭಿಪ್ರಾಯನ್ನ ಕಲೆಕ್ಟ್ ಮಾಡಿ ಒಂದು ನ್ಯಾಯ ಸಮ್ಮಿತವಾದಂತ ಬೆಲೆಯನ್ನ ನಿಗದಿತ ಮಾಡಬೇಕಾಗಿತ್ತು. ಒಂದ್ ಸೈಡ್, ಒಂದ್ ತರ್ಫ, ಒಂದ್ ಕಡೆ ಏನ್ ಮಾಡಿದ್ರು, 3300 ಅಂತ ಘೋಷಣೆ ಮಾಡಿದ್ರು. ಆಯ್ತು, ಮಾಡಿದ್ರಲ್ಲ. ಸಮೀರವಾದಿ ಒಳಗ ನಿನ್ನೆದು ಒಂದು ಪೇಪರ್ನಾಗ ನೋಡಿದೆ ನಾ. ಅವರು ಆ ಫ್ಯಾಕ್ಟ್ರಿ ಅವರು, ಏ ಸರ್ಕಾರ ಮಾಡಿದ್ದ ರೇಟಿಗೆ ನಾವು ಒಪ್ಪಿಗೆ ಇಲ್ಲ ಅಂದ್ರು. ಅಂದ್ರೆ ಸರ್ಕಾರ ಐತೋ ಇಲ್ಲೋ, ಸರ್ಕಾರ ತೆಗೆದುಕೊಂಡಂತ ನಿರ್ಧಾರಕ್ಕೆ ಫ್ಯಾಕ್ಟ್ರಿ ಅವ್ರಿಗೆ ಒಪ್ಪಿಸಿ ನೀವು ನಿರ್ಧಾರ ತಗೋಬೇಕಾಗಿತ್ತು. ನಿರ್ಧಾರ ತಗೊಂಡ್ರಿ, ಅಲ್ಲೇ ರೈತರು ಬಡಾಡಕತ್ತಾರ. ಸರ್ಕಾರ 3300 ಫಿಕ್ಸ್ ಮಾಡೈತಿ ರೇಟ್, ನೀವು ಕೊಡಂಗಿಲ್ಲ ಅಂತೀರಿ, ಹೆಂಗ ಅಂತ ಹೇಳಿ ಅಲ್ಲಿ ಬಡದಾಡಕತ್ತಾರ. ಇಂಥ ಒಂದು ವ್ಯವಸ್ಥೆ ಇದ್ದಾಗ ಬಂಧುಗಳೇ, ನಾವು ಕಾನೂನನ್ನು ಮುರಿಬಾರ್ದು, ಕಾನೂನಿನ ವಿರುದ್ಧ ನಾವು ಹೋಗೋಂಗಿಲ್ಲ. ನಮಗೆ ಏನ್ ಬೇಕು? ನಮಗೊಂದು ಬೆಂಬಲ ಬೆಲೆ ಬೇಕು. ನಾವು ಶಾಂತಪೂರ್ವಕವಾಗಿ ಒಂದು ಕಾನೂನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ಬೇಡಿಕೆ, ನಮ್ಮ ಮಾಗಣಿಯನ್ನ ಈಡೇರುವವರೆಗೂ ನಾವು ಹೋರಾಟ ಮಾಡಬೇಕು. ನಾವು ಕಾನೂನನ್ನ ಮುರಿದು ಹೋರಾಟ ಮಾಡಿದೀವಿ ಅಂದ್ರೆ ಹೋರಾಟ ಒಂದ್ ದಿವಸ ಎರಡು ದಿವಸ ಮುರಿದು ಹೋಗುತ್ತೆ. ಅದು ಸರ್ಕಾರಕ್ಕೆ ಬಿಸಿ ತಟ್ಟಂಗಿಲ್ಲ. ಬಿಸಿ ತಟ್ಟಿಸ್ಬೇಕಂದ್ರೆ ಕಾನೂನಕ್ಕೂ ಗೌರವ ಕೊಡ್ಬೇಕು, ನಮ್ಮ ಬೇಡಿಕೆ ಈಡೇರ್ಬೇಕು. ಸಮಾಧಾನವಾಗಿ, ಶಾಂತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಸರ್ಕಾರಕ್ಕೆ ಬಿಸಿ ತಟ್ಟಿಸಿ ನಮಗೆ ಸಿಗುವಂತ ಒಂದು ನ್ಯಾಯವನ್ನ ನಾವು ಪಡ್ಕೊಳ್ಳೋಣ. ಅದರಂತೆ ನಾ ರೈಲ್ವೆದು ಒಂದ್ ಸ್ವಲ್ಪ ಹೇಳ್ಬಿಡ್ತೇನೆ ನಿಮ್ಗೆ. ಈಗಾಗಲೇ ಬಾಗಲಕೋಟೆಯಿಂದ ಕುಡ್ಚಿ ಆದ್ರೂ ಕಾನೂನು ನಾವು ಮಾಡಿವು, ಕಾನೂನು ಅಡಿಯಲ್ಲಿ ನಾವಿರ್ತೀವಿ, ನಾವಿರು. ಅವ್ರೇನ ಕಾನೂನದ ಮೇಲೆ ದಬ್ಬಾಳಿಕೆ ರೈತರ ಮೇಲೆ ಮಾಡಕ್ ಬಂದ್ರೆ ಅದನ್ನ ನಾವು ನೋಡ್ಕೊಳ್ಳೋಣ. ನಾವು ಎದುರಿಸುವಂತ ತಾಕತ್ತು ಸಾರ್ವಜನಿಕರಿಗೆ ಐತಿ ಅನ್ನುವಂತ ಮಾತನ್ನು ಹೇಳಿ ಬಹಳ ಸಂತೋಷ. ಪಾಪ ಎಷ್ಟು ಒಂದ್ 50-60 ಹಳ್ಳಿ ಜನ 12 ದಿನಗಳಿಂದ ನಿರಂತರ ತಮ್ಮ ಒಂದು ಆದಂತ ಅನ್ಯಾಯವನ್ನ ನಮಗೆ ಸರಿಪಡಿಸ್ರಿ ಅಂತ ಹೇಳಿ ಒಂದು ಅಹಿತಕರ ಘಟನೆ ಆಗಿಲ್ಲ. ಎಲ್ಲರೂ ಶಾಂತಪೂರ್ವಕವಾಗಿ ನೀವು ಹೋರಾಟ ಮಾಡಕತ್ತೀರಿ. ಸರ್ಕಾರ ಸೀರಿಯಸ್ ಆಗಿ ತಗೋಬೇಕು. ಫ್ಯಾಕ್ಟ್ರಿ ಅವರು ಎಲ್ಲರೂ ಅದನ್ನ ಗಣನೀಯಾಗಿ ತೆಗೆದುಕೊಂಡು ನಿಮ್ಮ ಒಂದು ನ್ಯಾಯಸಮ್ಮತವಾದಂತ ಬೇಡಿಕೆ, ನೀವೇನು ಬಹಳ ಕೇಳಿಲ್ಲ, ಅವ್ರ ಫ್ಯಾಕ್ಟ್ರಿ ನಿಮ್ಮ ಹೆಸರಲ್ಲಿ ಹಾಕಂದಿಲ್ಲ, ಸಿಕ್ಕಂತ ಫೈದೊಳಗ ಪಾಲ ಕೊಡ ಅಂತ ಹೇಳಿಲ್ಲ, ನಮ್ಮ ಬೆಳೆಗೆ ಒಂದು ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳಿ ತಾವು ಎಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ಬಹಳ ಸಂತೋಷ. ಅವರ ಸ್ಪಂದನೆ ಮಾಡಬೇಕು. ಆದಷ್ಟು ಬೇಗನೆ ಸರ್ಕಾರ ಮತ್ತು ಫ್ಯಾಕ್ಟರಿ ಮಾಲಕರು ಸೇರಿ ಈ ಒಂದು ಸಮಸ್ಯೆಯನ್ನ ಇತ್ಯರ್ಥಗೊಳಿಸ್ತೀರಿ ಅಂತ ಒಂದು ಆಶಾಭಾವನೆಯಿಂದ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ರೈತ ಮುಖಂಡರಿಗೆ ಮತ್ತು ಎಲ್ಲರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ, ಜೈ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರಿಗೆ ಬೆಂಬಲ ಬೆಲೆ ಸಿಗಲೇಬೇಕು.
ಇಲ್ಲಿವರೆಗೆ ರೈಲ್ವೆ ಹೋರಾಟಗಾರರಾದ ಹಿರಿಯರಾದ ಕಾಜಿ ಸರಿಗೂ ಎಲ್ಲ ರೈತರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಇನ್ನು ಮುಂದೆ ಒಂದೆರಡು ಮಾತುಗಳನ್ನು ಬಿಜಾಪುರದವರು ನಮ್ಮ ಸೋದರರು ಮಾನ್ಯ ಡಿ ಸಿ ನಾವು ಅವರು ಕೂಡ ಇದ್ದೀವಿ, ಹೆಸರು ನೆನಪಿಲ್ಲ ಅಷ್ಟ. ಇದು ರಾಜ ತುಂಬಾ ನಡೆದ ಬಡಗಲ್ಪುರ ನಾಗೇಂದ್ರ ಅವರು ಹೇಳ್ಯಾರ, ಇದು ಬರೀ ಮೊದಲ ಹೋರಾಟ, ಗಟ್ಟಿಗ ಹೋರಾಟ, ರಾಜ ತುಂಬಾ ಹೋರಾಟ ಆಗತೈತಿ, ತಾವ್ ಯಾರು ಎದೆಗುಂದಬಾರ್ದು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಜಿಲ್ಲಾ ರಾಜ್ಯ ತುಂಬಾ ಕೊಟ್ಟಾರ ಖರೆ ಅಂತೇಳ.
ಇವತ್ತು ನೀವೆಲ್ಲ ಏ ತಡ್ರಿ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಏ ಸ್ವಾಮಿ ತಡ್ರಿ. ಈಗ ನೀವೆಲ್ಲ ಮೀಡಿಯಾದಾಗ ನೋಡ್ರಿ, ಅಲ್ಲಿ ಗುಲ್ಬರ್ಗ ಐತಿ, ಬೀದರ್ ಐತಿ, ಹಳ್ಯಾಳ ಐತಿ, ಇವೆಲ್ಲ ಕಬ್ಬು ಬೆಳೆಗಾರ ಹೋರಾಟ. ಯಾಕಂದ್ರ ಎಲ್ಲಾರು ಎಚ್ಚೆತ್ಕೊಂಡಾರು. ಇವೆಲ್ಲಾನು ಇವತ್ತು ನಮಗೆಲ್ಲಾರು ಒಂದ ಹೋರಾಟಕ್ಕ ಬರ್ಬೇಕಾದ್ರ ಕಾರಣೀಭೂತರು ಯಾರಂದ್ರೆ ಇವತ್ತು ಮೀಡಿಯಾಗಳು.
ಮೀಡಿಯಾಗಳು ಬಹಳ ಕೆಲಸ ಮಾಡಿದಾರ. ಎಲ್ಲಾ ಟಿವಿ ಮಾಧ್ಯಮ, ಪೇಪರ್, ಇವತ್ತು ಅವ್ರಿಗೆಲ್ಲರೂ ನಿಮ್ ಪರವಾಗಿ ನಾನು ಮೀಡಿಯಾದವ್ರಿಗೆ, ಪೇಪರ್ದವ್ರಿಗೆ ಒಂದು thanks ಹೇಳ್ಬೇಕಂತ. ಯಾಕಂದ್ರೆ ದಯವಿಟ್ಟು ನೀವ್ ಏನ್ ಮಾಡಿಲ್ಲ, ನಿಮ್ಗಿಂತ 1000 ಪಟ್ಟು ಕೆಲಸ ಮಾಡಿರ್ತಕ್ಕಂಥವ್ರು ಅವ್ರು. ಹೌದಾ? ಅವರು ಎಲ್ಲರೂ ಅವ್ರ ಪರವಾಗಿ ಎಲ್ಲರೂ ಚಪ್ಪಳಿ ಪಾಲ್ರು. ರೈತರ ಹೋರಾಟಕ್ಕೆ.
ನಾನು ಬಿಜಾಪುರ ಜಿಲ್ಲೆಯಿಂದ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ. ಇಲ್ಲಿ ನಿಮ್ ಗೋಕಾಕ್ ಇಲ್ಲಿ ಮುದಳೊಳಗೆ ಹೋರಾಟ ನಡೀತಾ ಇದೆ ಅಂತ ಕೇಳಿ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲರೂ ಹೇಳೋಣ. ನಾವೆಲ್ಲರೂ ಅನೇಕ ನಿಮ್ಮ ರಾಜ್ಯಾಧ್ಯಕ್ಷಗಳು ಸೇರಿ ಬೆಳಗಾವಿ ಹೋಗ ಬಂದ್ ಮಾಡಿದ್ವಿ, ಬೆಂಗಳೂರು ಬಂದ್ ಮಾಡಿದ್ವು. ಇವತ್ತು ಏನಾಗೈತೆ ಅಂದ್ರೆ ಒಂದ್ ಜಾಗ ಒಪ್ಕೊಂಡಾರ ಅಂದ್ರೆ ನಾವು ಯಾರು ಒಪ್ಕೊಳಕ್ ರೆಡಿ ಇಲ್ಲ. ಬಿಜಾಪುರ್ ಫ್ಯಾಕ್ಟ್ರಿಗಳು ಎಲ್ಲಾರು ಬಂದ್ ಮಾಡಿಟ್ಟಿದ್ವಿ, ಮೀರಜ್ ರೋಡ್ ಬಂದ್ ಮಾಡಿಟ್ಟಿದ್ವಿ ನಾವೆಲ್ಲರೂ. ಯಾರು ಬಿಜಾಪುರ್ ಜಿಲ್ಲೆ 10 ಫ್ಯಾಕ್ಟ್ರಿಗಳು ಇವತ್ತು ಬಂದೈತಿ. ನಾವು ಕೇಳಿದ 5000 ರೂಪಾಯಿ. ಅನೇಕ ಜನ ಬರೀ ಎರಡೇ ಜನ ಕೇಳ್ಯಾರ. ಇದಕ್ಕೆ ಏನ್ ಎಷ್ಟು ಕೇಳ್ಯಾರಪ್ಪ ಅಂದ್ರ ಅವ್ರ ಹೊಲ ಇಲ್ಲ. 3300 ಯಾರು ಕೇಳ್ಯಾರಲ್ಲ ಅವ್ರ ಕಬ್ಬ ಇಲ್ಲ. ಯಾರ ಅವ್ರ ಕಬ್ಬ ಏನೈತೆ ನೋಡ್ ಬರ್ರಿ, ಅವ್ರು ಯಾರು ಕಬ್ಬ ಇಲ್ಲ. ಅವ್ರು ಕೇಳಿ ಟೈರ್ ಹಾಕಿ ಗುಲಾಲ್ ಹಾರಿಸಿ ಇವತ್ತು ನಮ್ಮ ಹೋರಾಟಗಾರರಿಗೆ ದಿಕ್ಕು ತಪ್ಪಿಸೋದು ಕೆಲಸ ಮಾಡ್ತಾ ಇದಾರ. ಅದರಿಂದ ನಾವು ಯಾರು ಹೋರಾಟ ಹಿಂದೆ ಸರದಿಲ್ಲ, ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದಾವ. ನಾವು 5000 ರೂಪಾಯಿ ನಾವು ಬೆಲೆ ಕೇಳಿದೀವಿ. ಸರ್ಕಾರ 4000 ಕೊಟ್ರನೆ ನಾ ಹೋರಾಟ ಹಿಂದ್ ತಗೋತೀನಿ, ಇಲ್ಲಂದ್ರೆ ಹೊಟ್ಟೆ ಹಿಂದ್ ತಗೊಳಕ್ ಸಾಧ್ಯ ಇಲ್ಲ. ಶಿವಾನಂದ ಪಾಟೀಲ್ ಮನಿ ಮುತ್ತಿಗೆ ಹಾಕಿ ಇದೇ ಒಂದು ವರ್ಷ ಒಂದು ಮನಿ ಮುತ್ತಿಗೆ ಹಾಕಿದ್ ನಾವು. ಮುತ್ತಿಗೆ ಹಾಕೋ ಟೈಮ್ ಒಳಗೆ ನಮ್ಗೆ ಆಫೀಸ್ ಅಲ್ಲಿ IB ಒಳಗೆ ಹೋಗಿ 4500 ರೂಪಾಯಿ ಘೋಷಣೆ ಮಾಡ್ತೀನಿ. ನನ್ನ ಹತ್ರ ವಿಡಿಯೋ ಐತೆ ಅದು. 4500 ರೂಪಾಯಿ ಘೋಷಣೆ ಮಾಡ್ತೀನಿ ಅಂದ, ಅದು ಆಗ್ಲಿಲ್ಲ. ಇವತ್ತು ಜಾಲಿ ಕಟ್ಟಿಗೆ ಮಾಡ್ತಾ ಇದಾರೆ 5000 6 ರೂಪಾಯಿ, 6000 ರೂಪಾಯಿ ಟನ್. ಜಾಲಿಗೆ ಏನ್ರ ಐತೆ ಏನ್ರ ಗೊಬ್ಬರ ಹಾಕ್ತೀವಿ ನಾವು? ಇಲ್ಲ. ನೀರ್ ಹಾಕ್ತೀವಿ? ಇಲ್ಲ. 5 ರೂಪಾಯಿ 6 ರೂಪಾಯಿ ಕೆಜಿ ಜಾಲಿ ಕಟ್ಟಿಗೆ ಐತಿ. ನಮ್ಮ ಕಬ್ಬಿಗೆ ಏನ್ ಕೇಳ್ತಾ ಇದ್ವಿ? ಬರೀ 4 ರೂಪಾಯಿ ಕೆಜಿ ಕೇಳಿದ್ರೆ ಬರೀ ಇವತ್ತು ಕೊಡ್ತಾ ಇರೋ ಸರ್ಕಾರ ಎಷ್ಟ? 3 ರೂಪಾಯಿ 76 ಪೈಸೆ ರೂಪಾಯಿ ಸುಧಾ ನಮ್ಗೆ ಕೊಡ್ತಾ ಇಲ್ಲ. ಅಂದ್ರೆ ಬಿ ನಾವು ಕಬ್ಬಿಗೆ ನಾವು ಬೆಲೆ ಕೊಡ್ತಾ ಇಲ್ಲ, ಬೆಲೆ ಕೊಡ್ತಾ ಇಲ್ಲ ಸರ್. ಯಾವ ಸರ್ಕಾರ ಒಪ್ಪಿಲ್ಲ, ಯಾವ ಫ್ಯಾಕ್ಟ್ರಿದವ್ರು ಒಪ್ಪಿಲ್ಲ. ಸುಮ್ ನಿಮ್ಗೆ ಏನ್ರಿ ಆಕೇಸಿ ಸುಮ್ ನಿಮ್ ಮಿಸ್ಗೈಡ್ ಮಾಡಿ ಅಲ್ಲಿ ಹಾರ ಹಾಕಿ ಅಷ್ಟೇ. ಶಿವಾನಂದ ಪಾಟೀಲ್ ಸಕ್ಕರೆ ಮಂತ್ರಿ ಇದ್ದಾರೆ, ಅದು ಇದು ಇದ್ರ ಪ್ರತಿಯೊಂದು ಹೋರಾಟ ಪ್ರತಿಯೊಬ್ಬ ರೈತರ ಹತ್ರ ನಮ್ಮ ಹತ್ರ ಯಾರ ಹತ್ರ ಬರುದು ಬೇಡ ಅವ್ರು. ಪ್ರತಿಯೊಂದು ಫ್ಯಾಕ್ಟ್ರಿ ಹತ್ರ ಪ್ರತಿಯೊಂದು ರೈತರ ಹತ್ರ ಹೋಗಿ ಪ್ರತಿಯೊಂದು ಫ್ಯಾಕ್ಟ್ರಿದವ್ರ ಕಡೆ ಹೋಗಿ ನಮ್ ಕಡೆ ಅವ್ರು ಕೇಳಿದ್ರಿ ಇವತ್ತಂದ್ರ ಇವತ್ತು ನಾವು ಎಲ್ಲಾ ಫ್ಯಾಕ್ಟ್ರಿದವ್ರು ನೋಡ್ರಿ ನಿರಾಣಿ ಒಪ್ಪಿಲ್ಲ, ಏನ ನಿಮ್ ಯಾರ ಎಲ್ಲಾ ಮಂತ್ರಿಗಳು ಯಾರಿದ್ದಾರೆ, ಯಾರು ಒಪ್ಪಿಲ್ಲ. ಎಲ್ಲಾ ಫ್ಯಾಕ್ಟ್ರಿ ಇರುದು ಮಂತ್ರಿದವ್ರದೇ, MP MLA ಎಲ್ಲಾ ಫ್ಯಾಕ್ಟ್ರಿ ಇರುದು. ಇವತ್ತು ಯಾರು ಸುಧಾ ಒಪ್ಪಳಕ್ ರೆಡಿ ಇಲ್ಲ. ಇನ್ನ ಒಂದು ವಾರ ಒಳಗ ಅವ್ರು ಕೋರ್ಟಿಗೆ ಹೋಗ್ತಾರ, ಕೋರ್ಟಿಗೆ ಹೋಗಿ ಡೇಟ್ ತರ್ತಾರ, ಹೀಗೆ ಫ್ಯಾಕ್ಟ್ರಿ ಚಾಲು ಮಾಡ್ತಾರ. ಅವಾಗ ನಿಮ್ಗೆ ಏನ್ ರೇಟ್ ಐತ್ಲಾ, ನಿಮ್ ಕಬ್ಬಿಗೆ ಏನೈತಿ, ನಿಮ್ ಶುಗರ್ ಇಲ್ಲ ಅಂತ ಇದಾರು. ಅವ್ರಿಗೆ ಶುಗರ್ ಬಂದಾವ ಅದು ಗೊತ್ತಿಲ್ಲ, ನಮ್ ಕಬ್ಬಿಗೆ ಶುಗರ್ ಐತಿ ನಮ್ಗೆ ಗೊತ್ತೈತಿ ರೈತರಿಗೆ. ಅವ್ರಿಗೆ ಶುಗರ್ ಬಂದಾವ ಅದು. ಅವ್ರ ಏನಂತಾರ, ನಮ್ಗೆ ಶುಗರ್ ಕಬ್ಬಿಗೆ ಶುಗರೇ ಇಲ್ರಿ ಅಂತ ಇದಾರೆ. ನಿಮ್ ಕಬ್ಬಿಗೆ ಶುಗರ್ ಇಲ್ಲ, 2600 ರೂಪಾಯಿ ಕೊಡ್ತೇವಂತ. 2600 ರೂಪಾಯಿ ತಗೋತೀರಿ? ಹಾ, ಶುಗರ್ ಇಲ್ಲ ಅಂತ ಇದಾರು. ನಾನು ಅನೇಕ ಮೀಟಿಂಗ್ ಒಳಗೆ ಹೋಗಿ 2600 ತಗೋತೀರಿ, 2600 ರೂಪಾಯಿ ರೇಟ್ ಕೊಡ್ತಾರ ಅವ್ರು, 2600 ರೂಪಾಯಿ. ಇದೇ ರೀತಿ ನಾವು ಹೋರಾಟ ಹಿಂದ್ ತಕೊಂಡಿವಿ ಅಂದ್ರ ಪ್ರತಿಯೊಂದು ಫ್ಯಾಕ್ಟ್ರಿದವ್ರ ಹತ್ರ ಘೋಷಣೆ ಮಾಡಿಸ್ಬೇಕು, ಅವ್ರು ಲೇಖಿತ ಒಳಗ್ ಕೊಡ್ಬೇಕು. ನಮ್ಗ ನಾ ಫ್ಯಾಕ್ಟ್ರಿಗೆ 3500 ರೂಪಾಯಿ ಕೊಡ್ತಾ ಇದೀವಿ, 3300 ರೂಪಾಯಿ ಕೊಡ್ತಾ ಇದೀವಿ ಅಂತ ಲೇಖಿತವಾಗಿ ಯಾರೇ ಕೊಡ್ತಾರ? ಕೊಡ್ತಾ ಇಲ್ಲ. ಅನೇಕ ಫ್ಯಾಕ್ಟ್ರಿದವ್ರು ಇವತ್ತು ಕೋಟಿ ಹೊಂಟಾರ, ಕೋಟಿ ಹೊಂಟಾರ. ಅವ್ರು ಏನ್ ಹೇಳ್ತಾರ ನೋಡಪ್ಪ, ಸರ್ಕಾರ ಕೇಂದ್ರ ಸರ್ಕಾರ ಮಾಡ್ಬೇಕು, ರಾಜ್ಯ ಸರ್ಕಾರ ಮಾಡ್ಬೇಕು. ಇಲ್ರಿ, ರಾಜ್ಯ ಸರ್ಕಾರ ಹತ್ರ ನಾವ್ ಯಾಕೆ ಹೋಗುನ್, ಕೇಂದ್ರ ಸರ್ಕಾರ ಹತ್ರ ನಾವ್ ಯಾಕೆ ಹೋಗುನ್? ನಮ್ಮ ಜಿಲ್ಲೆ ಒಳಗ ಫ್ಯಾಕ್ಟ್ರಿ ಯಾರು ಐತಿ? ನಾವು ಒಂದ್ 5 ಫ್ಯಾಕ್ಟ್ರಿ ಹಾಕ್ಯಾರ, 10 ಫ್ಯಾಕ್ಟ್ರಿ ಹಾಕ್ಯಾರ, 20 ಫ್ಯಾಕ್ಟ್ರಿ ಹಾಕಿರಿ. ನಾವು ರಾಜ್ಯ ಸರ್ಕಾರ ನಿಮ್ಮ ಜಾಗ ನಾವು ನಮ್ಮ ಫ್ಯಾಕ್ಟ್ರಿಲಿ ನಡೀಲಿ, ವ್ಯವಸ್ಥೆ ನಡೀಲಿ, ನಮ್ ಕಬ್ಬು ಹೋಗಿ ನಿಮ್ ಫ್ಯಾಕ್ಟ್ರಿ ಹೋಗ್ಲಿ ಅಂತ ನಾವು ಮಾಡ್ತಾ ಇದೀವಿ. ನಾವೇನು ಹೆಚ್ಚು ರೇಟ್ ಕೇಳಿ 3500 ರೂಪಾಯಿ ರೇಟ್ ಕೇಳ್ತಾ ಇದೀವಿ. 3500 ರೂಪಾಯಿ ಮೂರು ಪರ್ ಒಂದ್ ಚಾಕ್ಲೇಟ್ ತಗೊಳಕ್ ಹೋದ್ರೆ ನಿಮ್ಗೆ 3 ರೂಪಾಯಿ 5 ರೂಪಾಯಿ ಐತಿ, 3.5 ರೂಪಾಯಿ ನಿಮ್ ಕಬ್ಬು ಮೂರು ಸರ್ಕಾರದ 3.5 ರೂಪಾಯಿ ಕೊಟ್ರ ಒಂದ್ ಕೆಜಿ ಪರ್ ಕೆಜಿ 3.5 ರೂಪಾಯಿ ಕೊಟ್ರ ಇವತ್ತ ಒಂದ್ ಕಪ್ ಚಾ ಬರಂಗಿಲ್ಲ ಅದ್ರೊಳಗ. ಬರ್ತಾರಂದ್ರೆ ಯಾರಿಗ್ರೆ ಒಂದ್ ಕಪ್ ಚಾ ನೋಡ್ರಿ, ಒಂದ್ ಕೆಜಿ ಕಬ್ಬಿಗೆ. ಆದ್ರೆ ನಾವು ಏನ್ ಕೇಳ್ತಾ ಇದೀವಿ ಇವತ್ತು 3.5 ರೂಪಾಯಿ ಕೊಡ್ರಿ ಅಂತ ನೀವು ಕೇಳ್ತಾ ಇದ್ರಿ. ಅದು ಯಾರೇ ಕಬ್ಬಿಲ್ಲ ಅವ್ರದ ಒಪ್ಕೊಂಡಾರ ಅವ್ರ ಕಬ್ಬಿಲ್ಲ, ಅವ್ರ ಹೊಲಾನೇ ಇಲ್ಲ. ಯಾರೇ ಹೊಲ ಐತೆ ನೋಡ್ರಿ, ಯಾರೇ ಜನ ಒಪ್ಕೊಂಡ ರೈತ ಸಂಘಟನೆ ಒಳಗೆ ಯಾರೇ ಒಪ್ಕೊಂಡಿದ್ರೆ ಯಾರ ರೈತರು ನಾವು ಒಪ್ಕೊಂಡಿಲ್ಲ. ಯಾಟೇ ಯಾಟೇ ಜನ ಗುರ್ಲಾಪುರ ಒಳಗ ಯಾಟೇ ಜನ ಒಪ್ಕೊಂಡ್ ಕೇಸಿ ಮಂತ್ರಿ ಹತ್ರ ಹಿಂಗ್ ಶಾಲ್ ಹಾಕೊಂಡ್ ಕೇಸಿ ಹಾರ ಹಾಕೊಂಡ್ ಕೇಸಿ ಗುಲಾಲ್ ಹಾರಿಸ್ಕೊಂಡ್ ಎಲೆಕ್ಷನ್ ಒಳಗ ಆಯ್ಕೆ ಹಾಕ್ ಬಂದಾರ. ಆಯ್ಕೆ ಅವ್ರು ಏನ ಸುಡ್ಲಾಕ್ ಮಾಡ್ತಾ ಇದಾರ. ನಾವ್ ಯಾರು ಗುಲಾಲ್ ಹಾರಿಸ್ಕೊಂಡಿಲ್ಲ. ನಾನು ಮೀರಜ್ ರೋಡ್ ಬಂದ್ ಮಾಡಿದ್ದೇನೆ 3 ದಿವಸ. ಇವತ್ತು 3 ದಿವಸ ಮೀರಜ್ ರೋಡ್ ಬಂದ್ ಮಾಡಿದ್ದೀನಿ ನಾ. ಅವಾಗ ನಮ್ಮ ಜಿಲ್ಲಾಧ್ಯಕ್ಷ, ನಮ್ಮ ಜಿಲ್ಲಾ DC ಬಂದ್ ಏನ್ ಹೇಳ್ತಾನ ನೋಡ್ರಿಯಪ್ಪ, ಸರ್ಕಾರ ಕಡೆ ಘೋಷಣೆ ಆಗೈತಿ, ಗುರ್ಲಾಪುರ ಒಳಗ 3300 ರೂಪಾಯಿ ರೇಟ್ ಫೈನಲ್ ಆಗೈತಿ, ಮುಂಜಾನೆ ನಿಮ್ಗೆ ಆರ್ಡರ್ ಕಾಪಿ ಕೊಡ್ತೀವಿ. ನಾವೊಂದು ಎಲ್ಲಿ ಯಾಕಾಗ್ಲಿ ಆಗ್ಲಿ ಅಪ್ಪ, ನಮ್ಮ ರೈತರಿಗೆ ಆಗೈತಿ, ಯಾರ್ಯಾಗ ಒಪ್ಕೊಂಡಾರ ಅಂತ ನಾವು ಹೇಳಿದ್ವಿ. ಹೇಳಿದ ತಕ್ಷಣ ಅಲ್ಲಿ ನೋಡ್ಬೇಕು ಅವ್ರು ಪಟಾಕಿ ಏನ್ ಹಾರಿಸಿರಿ, ಗುಲಾಲ್ ಏನ್ ಹಾರಿಸ್ತೀರಿ, ಏನ ಮ್ಯಾಲ ಟಾಯಲ್ ಏನ್ ಹಾರಿಸ್ತೀರಿ, ಇವೆಲ್ಲ ಯಾವಾಗ ಮಾಡ್ಬೇಕ? ನಾವು ಸ್ವಂತ ಬೆಳೆದಿದ್ದ ಬೆಲೆ ನಾವು ಫಿಕ್ಸ್ ಮಾಡ್ಬೇಕದು.
ನಾ ಬೆಳೆದಿರೋ ಬೆಳೆ ಯಾರು ಬೆಳೆಸಕ್ ಆಗಿಲ್ಲ. ಯಾ ಮಂತ್ರಿ ಬಂದ್ ಬೆಳ್ಸಾನವ, ಯಾ ಸರ್ಕಾರ ಬಂದ್ ಬೆಳ್ಸಾನ? ಅವ್ನ ಹೊಲ ಐತಿ, ಅವ ಯಾರಿಗೆ ಕೇಳವ ನಮ್ಗ? ನಾವು ಕೇಳ್ತಾ ಇದ್ವಿ 3500 ರೂಪಾಯಿ ಕೊಡು, ಫ್ಯಾಕ್ಟ್ರಿ ಚಾಲು ಮಾಡು. ಇಲ್ಲಾಂದ್ರೆ 100 ಕೇಸ್ ಹಾಕ್, ನಿಮ್ಗಿಂತ ಮೊದಲೇ ನಾನೇ ಫ್ಯಾಕ್ಟ್ರಿ ಸುಡ್ತೀನಿ, ನಾನೇ ಫ್ಯಾಕ್ಟ್ರಿ ಸುಡ್ತೀನಿ. 100 ಕೇಸ್ ಹಾಕ್ಲಿ ಅವ, ಫ್ಯಾಕ್ಟ್ರಿ ಬೆಂಕಿ ಹಚ್ತೀನಿ ನಾನು. ಕರಿ ಡ್ರೆಸ್ ಹಾಕೊಂಡ್ ಬಂದೀನಿ, ಅದು ಸರ್ಕಾರಕ್ಕೆ ಅವಮಾನ ಅದು. ಇನ್ನು ಮುಂದೆ ಕೈಯಾಗ ಮಸಾಲ್ ಹಿಡ್ಕೊಂಡ್ ಕೇಸಿ ನಾವು ಹೋಗಿ ಕೇಸಿ ಫ್ಯಾಕ್ಟ್ರಿ ಸುಡುದು ಪಾಳಿ ಬರ್ತಾವ. ಇಲ್ಲಂದ್ರೆ ಸರ್ಕಾರ ಯಾಕೆ ಮಂತ್ರಿಗಳಿದಾರ ಅವ್ರ ಪ್ರತಿಯೊಂದು ಮನಿಗಳ ಕಾರ್ಗಳು ಸುಡ ಹೊರಗೆ ಬರಂಗಿಲ್ಲ. ಅವ್ರ ಗೋರ್ಮೆಂಟ್ ಮನಿಗಳು ಏನೈತ್ಲ ಅಷ್ಟು ಕೀಲಿ ಹಾಕುದು ಇವತ್ತು ಪಾಳಿ ಬರ್ತಾವ. ಅವಾಗ ಲೆಕ್ಕ ಬರ್ತಾವ. ರೋಡ್ ಮೇಲೆ ಇಷ್ಟು ಜನ ಎದಕ್ಕೆ ಇದಕ್ ಕೂತಿದೀವಿ ನಾವು, ಪೂಜಾ ಮಾಡಕ್ ಕೂತೀವಿ. ನಾವು ರೈತರ, ನಾವು ಬೆಳೆ ಬೆಳೆಸ್ಬೇಕು, ನಾವು ನೀರು ಉಣಿಸ್ಬೇಕು. ಮರ ಜಾಲಿ ಕಡೆಗೆ ಎಲ್ಲಿ ಅದು ಶೇಂಗಾ ತಂದು ಹಿಂಗ್ ಬೀಜ ತಂದು ಹಿಂಗ್ ಒಗ್ದಿ ಬಿಟ್ ಕೇಸಿ ಮನೆಗೆ ಹೋಗಿ ಮಕ್ಕೊಂಡಂದ್ರ ನಾಳೆಗೆ ಅವ್ರು ಜಾಲಿದವ್ರು ಬರ್ತಾರ, ಕಡ್ಕೊಂಡ್ ಅವ್ರೇ ಹೋಯ್ತಾರ, 6 ರೂಪಾಯಿ ಕೆಜಿ ಹೋಯ್ತಾರ. ಏನು ಖರ್ಚೇ ಇಲ್ಲ ಅದಕ್ಕೆ. ಕಬ್ಬಿಗೆ ವರ್ಷ ಗೊಬ್ಬರ ಹಾಕಬೇಕು, DAP ಹಾಕಬೇಕು, ತಿಪ್ಪಿ ಗೊಬ್ಬರ ಹಾಕಬೇಕು, ನೀರು ಉಣಿಸ್ಬೇಕು, ಮತ್ತ ಆ ಮಂತ್ರಿಗೆ ಬಂದು ಉಣಿಸ್ಬೇಕಾದ್ರ ಆ ಮಂತ್ರಿ ಏನಂತ ಶುಗರ್ ಇಲ್ರಿ ಇದಕ್ಕಂತ, ಅವನಿಗೆ ಜಾಸ್ತಿ ಶುಗರ್ ಇರ್ತಾವ. ಅವನಿಗೆ ಚೆಕ್ ಮಾಡಿ ನೋಡಿದ್ರ ನಮ್ ಕಬ್ಬಿನಕಿಂತ ಶುಗರ್ ಜಾಸ್ತಿ ಯಾರಿಗೆ ಐತೆ? ಮಂತ್ರಿಗೆ ಐತಿ. ನಾ ಅಂತೀನಿ ಸಾಹೇಬ್ರ, ಇದು ನಿಮ್ಗೆ ಶುಗರ್ ಜಾಸ್ತಿ ಐತಿ, ಇದು ಕಬ್ಬು ಅದ್ರದಿಂದ ಶುಗರ್ ಬರ್ತಾ ಇಲ್ಲ ಅಂತೀವಿ. ನಮ್ಗ ಹೇಳ್ತಾರ ನಿಮ್ಮ ಬಿಜಾಪುರ ಜಿಲ್ಲಾ ಅನೇಕ ಜಿಲ್ಲೆ ಒಳಗ ಬೆಳಗಾವಿಗಿಂತ ಶುಗರ್ ಕಮ್ಮಿ ಐತೆ ಅಂತ. ನಮ್ಮ ಎಲ್ಲಾ ಶುಗರ್ ಹೆಂಗ ಐತಿ ಅದು ಪ್ರತಿಯೊಂದು ನಾವೇನಂತಿದ್ವು, ನಿಮ್ ಇಂಡಿಯನ್ ಶುಗರ್ ಮಂತ್ರಿಗಳು ಇದಾರ, ಅವ್ರ ಮ್ಯಾಲ ಕೇಂದ್ರ ಆಗಲಿ ರಾಜ್ಯಕ್ಕಾಗಲಿ ಅವ್ರ ಟೀಮ್ ಏನ್ ಇರ್ತಾವಲ್ಲ ಆ ಟೀಮ್ ಮುಂದೆ ಹೋಗಿ ಕೇಸಿ ಇವ ಇಂಥ ಹೊಲ್ದಾಗ ಇಷ್ಟೇ ಶುಗರ್ ಐತೆ, ಈ ಕಬ್ಬಿನ ಶುಗರ್ ಕಳ್ಸಿಲ್ಲ ಅವ್ರಿಗೆ. ಇದು ಹಳ್ಳಿ ಭಾಷೆ, ಯಾರಿಗೂ ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ಇದು ಹಳ್ಳಿ ಭಾಷೆ. ಇದು ಶುಗರ್ ಅಂದ್ರ ಅವ್ರು ರಿಕವರಿ ಅಂತಾರ. ರಿಕವರಿ ಯಾರಿಗ್ ತಿಳಿಬೇಕು ಇಂಗ್ಲಿಷ್? ರಿಕವರಿ ನನ್ಗೆ ತಿಳಿಯಂಗಿಲ್ಲಪ್ಪ ಇಂಗ್ಲಿಷ್, ನಾನು ಕನ್ನಡದವ, ಕನ್ನಡ ಒಳಗೆ ಹುಟ್ಟಿ ಇಲ್ಲೇ ಬೆಳೆದಿದ್ದೀನಿ. ರಿಕವರಿ ಅಂತಾರ, ರಿಕವರಿ. ರಿಕವರಿ ಎದಕ್ಕಂತಾರ? ನಮ್ ರಿಕವರಿ ಬೇಡ, ನಮ್ ಕಬ್ಬಿಗೆ ಶುಗರ್ ಕೇಳ್ತಾ ಇದ್ವಿ. ಶುಗರ್ ಎಷ್ಟು ಬರ್ತಾವ, ಏನ್ 1 ಕೆಜಿ ಒಳಗ್ ಶುಗರ್ ಏನೈತಿ ಅದು ಬಿಟ್ಟು 100 ಮೊನ್ನೆ ಅದು ಸುಭಾಷಣ ಅವ್ರು ಎಲ್ಲಾರು, ಸುಭಾಷಣ ನಾವು 5,000 ಕೇಳಿ ನೋಡ್ರಿ ಬೆಳಗಾವ್ದಾಗ DC ಹತ್ರ ಎಷ್ಟು ಕೇಳಿವಿ ನಾವು? 5,000 ರೂಪಾಯಿ. ಅವ್ರು ಎಷ್ಟು ಕೇಳ್ತಾರೆ? 3,200 ರೂಪಾಯಿ ಕೇಳ್ತಾರೆ. ಇವತ್ ನೀವೇನ್ ಗುರ್ಲಾಪುರ ಹೋರಾಟ ಮಾಡಿ ಬಂದಿಲ್ಲ, 3,200 ರೂಪಾಯಿ ಕೇಳಿದ ಅವ್ರು. ನಾವ್ ಯಾರು ಕೇಳಿಲ್ಲ, 5,000 ರೂಪಾಯಿ ಕೇಳಿದ್ ನಾವೆಲ್ಲ. ಇವರೆಲ್ಲರೂ ಅಲ್ಲೇ ಜಗಳ ಮಾಡಿ ಬಂದಿದ್ದೀವಿ ನಾವೆಲ್ಲರೂ. ಅಲ್ಲಿ ಯಾರು ನಾವ್ ಹಿಂಗ್ ಬಂದಿಲ್ಲ, ನಾವು ಅಲ್ಲಿ ಬೆಳಗಾವಿ ಒಳಗೆ ಜಗಳ ಮಾಡಿ ಎದ್ದು ಬಂದಿದ್ದೀವಿ ಅವಾಗ. ಅದರಿಂದ ಯಾರು ಸುಧಾ ಏನು ಹೇಳ್ಬ್ಯಾಡ್ರಿ. ನಾವ್ ಇವತ್ತು 3 ಗಾಡಿ ತಗೊಂಡ್ ಬಂದಿದ್ದೀವಿ, ನಾಳೆ ನೀವು ಬಿ ಆ ಕಡೆ ಬರ್ರಿ. ನಿಮ್ ಹೋರಾಟ ಮುಗಿದ್ರೆ ನಾನು ಬಿಜಾಪುರ ಬಂದ್ ಮಾಡಿ ಕೊಂಡಿರ್ತೇನೆ. ಎಂಡಿಗೆ ಹೊಂಟಿದ್ವಿ 2,000 ಜನ ತಗೊಂಡು ಪ್ರತಿಯೊಂದು ಫ್ಯಾಕ್ಟ್ರಿ ಮುಂದೆ ಕೊಂಡಿರ್ತೀವಿ, ಬೆಂಕಿ ಹಚ್ತೀವಿ. ನಾವು ಬಿ ಸಮಯ ಬಂದ್ರೆ ಅವ್ರ ಗಾಡಿಗಳು ಆಗ್ಲಿ ಟ್ರ್ಯಾಕ್ಟರ್ಗಳು ಯಾರು ಬೆಂಕಿ ಹಚ್ಚಂಗಿಲ್ಲ, ಫ್ಯಾಕ್ಟ್ರಿಗಳು ಕಾಟ ಮಾಡಿಸ್ಲಾಕ್ ಬಿಡಂಗಿಲ್ಲ.
ಪ್ರತಿಯೊಂದು ಮೋಸ ಮೋಸ ನಡೀತಾ ಇದಾವ. ಇದರಿಂದ ಯಾರಿಗೂ ಲಾಭ ಇಲ್ಲ. ಒಬ್ಬ ಜಾಲಿ ಕಟ್ಗಿ ಬೆಳೆಸಾವ ಸುಖವಾಗಿದ್ದಾನ. ರಾತ್ರಿ ಹಗಲ ಕಬ್ಬು ಒಂದು ವರ್ಷ ತನಕ ಕಬ್ಬಿಗೆ ನೀರು ಉಣ ಸುಣ ಸುಣ ರೈತರ ಬಂದ್ ಕೇಸಿ ಇವತ್ತ ಅವ್ರಿಗೆ ಒಂದ್ ತಾಸು ಒಳಗ್ ಕಬ್ಬು ಕರ್ಕೊಂಡು ಹೋಯ್ತಾನ, ಅವ್ರಿಗೆ ಲಗಾನಿ ಕೊಡ್ಬೇಕು. ಮತ್ ಎಷ್ಟ್ರಿ ಸಾಹೇಬ್ರ, ನಿನ್ನ 2000 ರೂಪಾಯಿ ಕೊಡು, ನಾಳೆ ಕಟ್ ಮಾಡ್ಕೊಡ್ತೀನಿ. ಅವ ಹೇಳ್ತಾನ 5000 ಕೊಡ್ತೀನಿ, ನಾನು 4 ಎಕರೆ ಐತಿ ಕಟ್ ಮಾಡ್ಕೊಂಡು ತುಂಬ್ಕೊಂಡು ಟ್ರಾಕ್ಟರ್ ಒಯ್ರಿ. ಇದು ಯಾರ? ನಾವು ಟೋಲ್ ಫ್ರೀ ನಂಬರ್ ಕೇಳಿದೀವಿ ಅವ್ರಿಗೆ, ಸಾಹೇಬ್ರ ಒಬ್ಬ ರೈತರಿದ್ ಕಬ್ಬು ಒಯ್ಲಿಕ್ಕಂದ್ರೆ ಯಾವ ನಂಬರಿಗೆ ಫೋನ್ ಹಚ್ಚಬೇಕಂತೀವಿ. ಬೆಳಗಾವ್ ಒಳಗ್ ಬಿ ಅಂದ್ವು, ಇಲ್ಲಿ ಬಿಜಾಪುರ ಒಳಗ್ ಬಿ ಅಂದ್ವು, ಬೆಂಗಳೂರು ಒಳಗ್ ಬಿ ಅಂದ್ವು, ಮೈಸೂರು ಒಳಗ್ ಬಿ ಅಂದ್ವು, ಗೋಕಾಕ್ ಒಳಗ್ ಬಿ ಅಂದ್ವು. ಇದೇ ಗಣೇಶನ ಕೂತಾರ ಕೇಳ್ರಿ. ಗೋಕಾಕ್ ಒಳಗ ಅವ 4-5 ದಿವಸ ಕೂತಿದ್ದಾವ, ರಾತ್ರಿಗಳ ಅಲ್ಲಿ ಇದ್ದ, ನಾವು ಬಿಜಾಪುರ ಬಂದೇವ. ಆಮೇಲೆ ಅದರಿಂದ 112 ಫೋನ್ ಹಚ್ರಿ ಅಂದವ. ಪ್ರತಿಯೊಂದು ಜಿಲ್ಲಾ SP ಅವ್ರ ಅಂದಿದ್ದು ಮಾತಿದು. 112 ಫೋನ್ ಹತ್ತಿದ್ರ ನಮ್ ಕಬ್ಬು ಒಯ್ಲಿಕ್ಕಂದ್ರ ಅದ್ರ ಮೇಲೆ ನಾವು ಕೇಸ್ ಹಾಕೋತೀವಿ ಅಂತ ವಿಷಯ. ಯಾರೇ ಅದು ಒಯ್ಲಿಕ್ಕಂದ್ರ ನಿಮ್ ಜಿಲ್ಲೆ ಒಳಗೆ ನಿಮ್ ಹಿರಿಯವ್ರು ಇರ್ತಾರ, ಅವ್ರಿಗೆ ಹೇಳ್ರಿ, ಅವ್ರು ಡೈರೆಕ್ಟ್ ಬರ್ತಾರ ನಿಮ್ಮಲ್ಲಿ. ಸರ್ಕಾರ ಬರೀ 50 ರೂಪಾಯಿ ಕೊಟ್ಟ ತಕ್ಷಣ ನಾವು ಪಟಾಕಿ ಗುಲಾಲ್ ಎಲ್ಲ ಹಾರಿಸ್ತೀವಿ. ಒಂದ್ ಅವ್ರೊಂದ್ ಗ್ಯಾರಂಟಿ ಮಾಡ್ಯಾರ, ಗ್ಯಾರಂಟಿ 2000 ರೂಪಾಯಿ ಕೊಡ್ತಾ ಇದ್ದಾರೆ. 2000 ಎಷ್ಟು ಕೋಟಿ ಹಣ ಹೊಂಟ ಹೊತ್ತೀಸ್ ಗೊತ್ತೇ ನಿಮ್ಗೆ? ಇದಕ್ಕ 3 ತಿಂಗಳು ನಿಮ್ಗೆ ಎಷ್ಟು ಕೋಟಿ ಹಣ ಹೊಂಟ ಹೊತ್ತೀಸ್ ಗೊತ್ತ? ಏನು 50 ರೂಪಾಯಿ ಏನೂ ಇದು ಇಲ್ಲ. ಈ ಕಡೆ ಕುಡುದು ಈ ಕಡೆ ತಗೊಳ್ಳೋದು ಮಾಡೋದಕ್ಕಿಂತ ನಾವೇನ್ ಕೇಳ್ತಾ ಇದೀವಿ, ನಮ್ಮ 4 ಈಗ ನಾವು ಏನು ಬೇಡ, ನಮ್ಮಲ್ಲಿ ಪ್ರತಿಯೊಂದು ಜಿಲ್ಲೆದಿಂದ ರೈತರ ಸಂಘಟನೆ ರಾಜ್ಯಾಧ್ಯಕ್ಷ ಒಯ್ದು ಬೇಡ, ಜಿಲ್ಲಾಧ್ಯಕ್ಷ ಒಯ್ದು ಬೇಡ, ರೈತರಿಗೆ ನಿಜವಾಗ್ಲೂ ಒಯ್ದು ಮಹಾರಾಷ್ಟ್ರ ಫ್ಯಾಕ್ಟ್ರಿಗಳು ಅಲ್ಲಿ ಫ್ಯಾಕ್ಟ್ರಿದವ್ರು 5 ಜನ ಅಲ್ಲಿ ಕೊಡ್ತಾ ಇದಾರೆ ಇಲ್ಲ, 3500, 3600, 3400 ಕೊಡ್ತಾ ಇದಾರೆ ಇಲ್ಲ. ಆ ಕಡೆ ಮಹಾರಾಷ್ಟ್ರ ಆ ಕಡೆ ಬೇರೆ ರಾಜ್ಯಕ್ಕೆ ಹೋದ್ರೆ ಅವ್ರು ಕೊಡ್ತಾ ಇದ್ದಾರೆ 4500 ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಈ ಫ್ಯಾಕ್ಟ್ರಿದವ್ರಿಗೆ ಯಾಕೆ ಪುರಟ ಆಗಂಗಿಲ್ಲ, ಅವ್ರಿಗೆ ಯಾಕೆ ಪುರಟ ಆಗ್ತಾ ಇದೆ? ಅವ್ರಿಗೆ ನೀವು ಕೇಳಿದ್ರೇನು ಯಾರು? ಯಾರು ಕೇಳಕ್ ಆಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಮಂತ್ರಿ ಕಂತ್ರಿ ಸಂತ್ರಿ ಅವು ಫ್ಯಾಕ್ಟ್ರಿ ಇರುವುದು ಕಾರಣ ಏನು ನಮ್ಗೆ ಸಂಬಂಧ ಇಲ್ಲ. ಮಂತ್ರಿ ಕಂತ್ರಿ ಸಂತ್ರಿಗ ನಾವು ಓಟ್ ಹಾಕಿದ್ಮೇಲೆ ಮಂತ್ರಿ ಕಂತ್ರಿ ಸಂತ್ರಿ ಆಗ್ತಾವ. ಅದರಿಂದ ಯಾವತ್ತು ಹೇಳುದು ಕೇಳ್ರಿ, ಯಾವತ್ತು ನಾವು ಯಾರಿಗೆ ನೀವು ರೈತರ ಕಮ್ಮಿ ಇಲ್ಲ. ಅನ್ನ ಹಾಕಿದ್ ನಾವೇ, ನಾವೇ ಬೆಳೆಸಿವ್, ನಾವೇ ಓಟ್ ಹಾಕಿವ್. ಯಾವಾಗ ಬೇಕಾದ್ರು ಅವ್ರು ಇರುವುದು ಎಷ್ಟ 5 ವರ್ಷ, ನಾವು ಇರುವುದು ಎಷ್ಟ 100 ವರ್ಷ. 100 ವರ್ಷದವ್ರು ದೊಡ್ಡವ್ರು ಏನ್ ನಾವು 5 ವರ್ಷದವ್ರು ದೊಡ್ಡವ? ನೀವು ಕಬ್ಬ ನಿಮ್ಗೆ ಯಾರು ನೋಡ್ರಿ, ಈ ಬಾರಿ ನಾನು ತೂಕ ಮಾಡಿದ್ದೀನಿ, ನಂದೊಂದು ನಾನು ಕಬ್ಬು ಹಾಕಿದ್ದೀನಿ, ಕಬ್ಬು ಕಡ್ದಿವ್, ಇಷ್ಟು ಕಬ್ಬು ಕಡ್ದ್ವಿ ತೂಕ ಮಾಡಿದ್ವಿ. 1 ಎಕರೆ ಒಳಗೆ ನನ್ನ ಪ್ರಕಾರ ಇದು ಮಳಿ ಜಾಸ್ತಿ ಆಗಿದ ಕಾರಣ ಬೇರುಗಳೆಲ್ಲ ನಿಂತು ಹೋಗ್ಯಾವ. ಬೇರುಗಳು ನಿಂತು ಹೋಗುದ ಕಾರಣ 1 ಎಕರೆಗ ನನ್ನ ಪ್ರಕಾರ 7 ಟನ್ ಕಬ್ಬು ಕಮ್ಮಿ ಐತಿ ನಮ್ದು ಈ ವರ್ಷ.
ಈ ವರ್ಷ 7 ಟನ್ ಕಬ್ಬ ಐತಿ ನಮ್ದು. ಯಾಕಂದ್ರೆ ಫ್ಯಾಕ್ಟ್ರಿದವ್ರು ಗಡಬಡ ಮಾಡ್ತಿದ್ದಾರೆ. ಫ್ಯಾಕ್ಟ್ರಿದವ್ರ ಪ್ರಕಾರ 12 ಟನ್ ರಿಕೋರಿ ಅವ್ರಿಗೆ ಕಬ್ಬು ಕಮ್ಮಿ ಬರ್ತಾವ. ಅದ್ರ ಸಂಬಂಧ 2 ತಿಂಗಳಕ್ಕಿಂತ ಜಾಸ್ತಿ ಫ್ಯಾಕ್ಟ್ರಿ ಯಾರು ನಡೆಯಂಗಿಲ್ಲ. ಇಲ್ಲಾಂದ್ರ ಅವ್ರು ಗಡಬಡ ಗಡಬಡ ಮಾಡ್ತಿ ಏನ್ರೆ ಮಾಡ್ತಿದ್ದಾರೆ. ಆದ್ರ ನಮ್ಗೆ ಯಾರು ಏನ್ ನಾವು ಗಾಬರಿ ಆಗುದು ಬೇಡ, ನಮ್ ಕಬ್ಬು ಒಯ್ಯಂಗಿಲ್ಲ ಕೇಶಿ. ನಾವೆಲ್ಲಾರು ಇಷ್ಟೆಲ್ಲ ರೈತರು ಕೂತೀವಲ್ಲ, ಪ್ರತಿಯೊಂದ್ 100 100 ರೈತರ ಒಂದೊಂದು ಗಾಣ ಮಾಡೋದು, ಪ್ರತಿಯೊಂದ್ 2-2 ಸಾವಿರ ರೂಪಾಯಿ ಹಾಕೊಂಡು ಒಬ್ರು ಹೊಲ್ದಾಗ ಗಾಣ ಹಾಕೊಂಡು ಬೆಲ್ಲ ತಗೊಂಡ್ ಬ್ಯಾರೆ ಊರಾಗ ಹೋಗಿ ಮಾರ್ಕೊಂಡು ಬರುದು. ಫ್ಯಾಕ್ಟ್ರಿದವ್ರು ಏನ್ ಮಾಡೋದು, ಕಬ್ಬೆ ಕುಡುದು ಬೇಡ ಅಂತ ನಿರ್ಧಾರ ಮಾಡೋದು. ಏನ್ ಮಾಡ್ತಾರ ನೋಡುದು. ಮತ್ತ ಹಿಂಗ ಯಾರ ಮಾಡ್ತೀರಿ? ಜಮೀನ್ ನಾವು ಕೊಡುದು, ನೀರ್ ನಾವು ಕೊಡುದು, ಮತ್ತ ನಾವು ಇಲ್ಲ ಮತ್ತ ಅವ್ರಿಗೆ ಕೇಳುದು ರೇಟ್ 3500 ಕೊಡ್ರಿ, 4000 ಕೊಡ್ರಿ, 5000 ಕೊಡ್ರಿ ಅಷ್ಟ ಅವ್ರಿಗೆ ಅಂದ್ ಅಂದ್ ಕೇಳುದು ನಾವು. ಯಾಕೆ ಅಂಜಬೇಕು ಅವ್ರಿಗೆ? ನೋಡ್ ಸ್ವಾಮಿ, ನೀರ್ ನಮ್ದು, ಜಮೀನ್ ನಮ್ದು, ಭೂಮಿ ನಮ್ದು. ಇನ್ನ ಬ್ರಿಟಿಷ್ದವ್ರು ಯಾಕೆ ತೊಳಗಿನ ಯಾರು ಹೋಗಕ್ ನಮ್ಗೆ ಆಗಿಲ್ಲ. ಅವಾಗ ಏನ್ ಮಾಡ್ಯಾರ ಯಾಕೆ ತಗೋತೇನೋ, ರೈತರಿಗೆ ಆಳ್ ಮನುಷ್ಯ ಬ್ರಿಟಿಷ್ ನಾವು ಮಾಡಿದದು. ನಾವು ಆಳ್ ಮನುಷ್ಯ, ಜಮೀನ್ ನಮ್ದಿದ್ರೆ ನಾವು ಆಳ್ ಮನುಷ್ಯ, ಅವ ಮಾಲೀಕ ನಮ್ದ, ಅವ ರೇಟ್ ಫಿಕ್ಸ್ ಮಾಡ್ಬೇಕು, ನಾವು ಯಾರು ಮಾಡಂಗಿಲ್ಲ. ಒಂದ್ ಚಾ ಅಂಗಡಿ ಹೋಗ್ರಿ ಇಲ್ಲಿ, ಅಣ್ಣ ಒಂದ್ ಗ್ಲಾಸ್ ಚಾ ಕೊಡ್ರಿ, 5 ರೂಪಾಯಿ ನೋಡು, ಮುಟ್ಟು ಬೇಡಲ್ಲಿ. ಸರಿ ಸರಿ, ನಾವೇನಂತೀವಿ, ಕಬ್ಬ ನಮ್ಮ ಕಬ್ಬಿಗ ನಮ್ಮ ಬೆಳೆಗೆ ನಮ್ಮ ರೇಟ್ ಕೊಡ್ರಿ ಸರ್ ಅಂತೀವಿ. ಅವಾಗ ಏನಂತಾರ, ಇಲ್ಲ ಸರ್ಕಾರ ಫಿಕ್ಸ್ ಮಾಡ್ಬೇಕು. ಯಾರು ಮಾಡ್ಬೇಕು? ಕೇಂದ್ರ ಸರ್ಕಾರ ಮಾಡ್ಬೇಕು. ಯಾರು ಮಾಡ್ಬೇಕು? ರಾಜ್ಯ ಸರ್ಕಾರ ಮಾಡ್ಬೇಕು. ಏನಿದು ರೈತರ ಗತಿ? ಅದರ ಸಂಬಂಧ ನಾವೆಲ್ಲರೂ ಅನೇಕ ನಿಮ್ಮ ಹಿರಿಯವರು ಮಾತಾಡೋರು ಇದಾರೆ, ನನ್ಕಿಂತ ಶಾಣೆಯವರು ಇದಾರು. ನಾನು 2001 ದಿನ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ರೈತರ ಸಂಬಂಧ, ಕೂಲಿ ಕಾರ್ಮಿಕರ ಸಂಬಂಧ. ನಾನು ಅನೇಕ ನಿಮ್ಮ ಹಿರಿಯವ್ರ ಜೋಡಿ ನಾನು ಬೆಳಗಾವಿ, ಬೆಂಗಳೂರು, ಡೆಲ್ಲಿ ತನಕ ಹೋರಾಟ ಮಾಡಿ. ಅದರ ಸಂಬಂಧ ನೀವೆಲ್ಲಾ ರೈತರಿಗೆ ನಾವು ಕೈ ಮುಗಿದು ಕೇಳುತ್ತೀನ, ನೀವು ಯಾರೂ ಸುಧಾ 3500 ಕೊಡುತನ ಈ ವೇದಿಕೆ ಬಿಟ್ಟು ಅಳಗಾಡಬೇಡ. ಏನಾಗ್ತಾವ ಹಾಗೆ ಹೋಗ್ತೀವಿ ಒಂದ್ಸಲ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ರೈತರ ಮಕ್ಕಳಿಗೆ.
ಇಲ್ಲಿವರೆಗೆ ನಮ್ಮ ಅಣ್ಣಾರ ಚವಾಣ್ ಅಣ್ಣಾರ ತಮ್ಮನ್ನು ಕುರಿತು ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಅವ್ರಿಗೆ ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಬಸವಂತನ ಕಾಂಬಳೆ ಅವರ ವಿಚಾರ ಹೇಳ್ತಾರೆ.
ರೈತರ ಹೋರಾಟಕ್ಕೆ ಯಾಕೆ ಹೇಳಕತ್ತಿಲ್ಲ? ಮುಗಿತ ನೇಟ? ಹಿಂಗ್ಯಾಕ ಅಡ್ಡಾಡಕತ್ತೀರಿ? ಇಲ್ಲೇನೋ ಭಾಷಣ ಮಾಡಾಕತ್ತಾರ.